ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿನ ಶುಭ ಸಂದರ್ಭ, ಶ್ರೀ ರಾಮನವಮಿ ಉತ್ಸವ. ಪ್ರತಿ ವರ್ಷದಂತೆ ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ರಾಮದೇವರ ವಿಶೇಷ ಉತ್ಸವ ಜರುಗುತ್ತದೆ. ಸಹಸ್ರಾರು ಅಂದ್ರೆ ಸುಮಾರು ಒಂದು 2-3 ಸಾವಿರ ಜನ ಭಕ್ತಾದಿಗಳು ಬಂದು ಸ್ವಯಂ ಅವರೇ ಎಲ್ಲ ಸೇವೆಗಳನ್ನು ಕೈಗೊಳ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಮನವಮಿ ಕಲ್ಯಾಣೋತ್ಸವದ ಬೆಳಗ್ಗೆ ಒಂದು 8:30 ಗಂಟೆಗೆ ಕಲ್ಯಾಣೋತ್ಸವ ಸೇವೆ ಆಗ್ತದೆ. ಕಲ್ಯಾಣೋತ್ಸವ ಸೇವೆ ವಿಶೇಷವಾಗಿ ಪ್ರತಿ ವರ್ಷ ರಾಮನವಮಿಯನ್ನು ಮಾಡ್ತಾರೆ. ಹಾಗಾಗಿ ಅದರ ಒಂದು ವಿಶೇಷ ಭಕ್ತಾದಿಗಳು ಎಲ್ಲರೂ ಸೇರಿ ಇಲ್ಲಿ ತೀರ್ಥ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಇಲ್ಲಿ ಯಾವುದೇ ಜಾತಿ ಮತ ಭಾವನೆ ಭೇದ ಇಲ್ಲದೆ ಎಲ್ಲರೂ ಸಹ ಬಂದು ತೀರ್ಥ ಪ್ರಸಾದ ತಕ್ಕೊಂಡು ರಾಮದೇವರ ಮತ್ತು ಕೋಟೆ ಆಂಜನೇಯ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಹರಿ ಓಂ ಶ್ರೀಕೃಷ್ಣ.
ಹಬ್ಬದ ಶುಭಾಶಯಗಳು ಎಲ್ಲರಿಗೆ ತಿಳಿಸುತ್ತಾ, ಕೋಟೆ ಆಂಜನೇಯ ಗುಡಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂತ ರಾಮದೇವರ ಪೂಜೆಯನ್ನು ಇವರು ನೆರವೇರಿಸಲಾಗಿದೆ. ಭಕ್ತಾದಿಗಳು ಎಲ್ಲರೂ ಬಂದು ಇದನ್ನು ಸಹಕರಿಸೋದಕ್ಕೆ ತುಂಬಾ ಸಂತೋಷವಾಗುತ್ತಾ ಇದೆ. ಎಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ರಾಮನವಮಿಯ ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಕೋರಬೇಕು ಅಂತ, ರಾಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.